ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನ ಇಲ್ಲಿ ಏನ್ ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತ ಹೋಗ್ತಿರ್ತೀನಿ. ಈ ಪ್ರಶ್ನೆಗಳು ಯಾವ ತರ ಇದಾವ ಅಂತೇಳಿ ಈ ವಿಡಿಯೋನ ಎಂತನ ನೋಡ್ಕೊತಾ ಬರ್ರಿ. ಹಾಗಾದ್ರೆ ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ 2005ರಲ್ಲಿ ಕೇಳ್ತಾನೆ. ಇದರಲ್ಲಿ ಗುಂಪಿಗೆ ಸೇರಿದ ಪದ ಅಥವಾ ಗುಂಪಿಗೆ ಸೇರಿದ ಚಿತ್ರ ಯಾವುದು ತೆಗೆದೊಗಿರಿ ಅಂತೇಳಿ ಪ್ರಶ್ನೆ ಹಾಕಿದಾಗ ನಾವು ಇದನ್ನ ಆಪ್ಷನ್ ಸಿ ನ ರೈಟ್ ಆನ್ಸರ್ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಎಲ್ಲವೂ ನಾಲ್ಕು ಬಾಹುವಿನ ಆಕೃತಿಗಳಿದಾವೆ, ಇದು ಮೂರು ಬಾಹುವಿನ ಆಕೃತಿ ಇರೋದ್ರಿಂದ ಆಪ್ಷನ್ ಸಿ ನ ನೀವು ತೆಗಿಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಕ್ವಶನ್ ನಂಬರ್ 2 ಈ ತರ ಇದೆ. ಸರ್, ಹಾಗಾದ್ರೆ ಇದ್ರ ಒಳಗಡೆ ಸರಿ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಯಾವುದು ಸರಿ ಉತ್ತರವನ್ನು ಹಾಕ್ಬೇಕು ನಾವು? ಇದ್ರ ಒಳಗೆ ಕೂಡ ಆಪ್ಷನ್ಸ್ ಸಿನೇ ಏನ್ ಹಾಕ್ಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದ. ಯಾಕಪ್ಪ ಅಂದ್ರೆ ಇವೆರಡು ರೌಂಡ್, ಈ ರೌಂಡನ್ನ ಎರಡು ಭಾಗಗಳನ್ನ ಸೆಂಟರ್ ಕಟ್ ಮಾಡಿದೆ, ಇದನ್ನು ಚೌಕವನ್ನು ಕಟ್ ಮಾಡಿದೆ, ಬಟ್ ಈ ಆಕೃತಿಗಳನ್ನು ಷಡ್ಭುಜ ಆಕೃತಿಯನ್ನು ಕಟ್ ಮಾಡಿದೆ, ಬಟ್ ಇದು ಎರಡು ಭಾಗ ಆಗಂಗಿಲ್ಲ. ಹೀಗಾಗಿ ನಾವು ಆಪ್ಷನ್ ಸಿ ನ ಇದರಲ್ಲಿ ಭಿನ್ನವಾಗಿರುವಂಥ ಚಿತ್ರ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 3 ಒಳಗಡೆ ಯಾವುದು ಭಿನ್ನವಾಗಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಯಾವುದು ಭಿನ್ನವಾಗಿದೆ ಇದರಲ್ಲಿ, ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಏನ ಏನ್ ಮಾಡಕಪ್ಪ ಅಂದ್ರೆ ಸರಿ ಉತ್ತರ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಈ ಚೌಕದ ಒಳಗಡೆ ಚೌಕನೇ ಇದೆ, ತ್ರಿಭುಜ ಒಳಗಡೆ ತ್ರಿಭುಜನೇ ಇದೆ, ವೃತ್ತದ ಒಳಗಡೆ ವೃತ್ತನೇ ಇದೆ. ಇಲ್ಲಿ ತ್ರಿಭುಜ ಒಳಗಡೆ ತ್ರಿಭುಜ ಇರಬೇಕಾಗಿತ್ತು, ಬಟ್ ವೃತ್ತ ಬಂದದ. ಹೀಗಾಗಿ 3 ಭಿನ್ನವಾಗಿ ನಮಗೆ ಕಾಣಿಸ್ತಾ ಇದೆ. ನೆಕ್ಸ್ಟ್ ಕ್ವಶನ್ ನಂಬರ್ 4ಕ್ಕೆ ಯಾವುದು ರೈಟ್ ಆನ್ಸರ್ ಹಾಕ್ತೀರಿ? ಇವೆಲ್ಲ 2005ರಲ್ಲಿ ಕೇಳಿದಂಥ ಪ್ರಶ್ನೆಗಳು. ಸರ್, ನಾಲ್ಕನೇದಕ್ಕೆ ಯಾವ್ದು ರೈಟ್ ಆನ್ಸರ್ ಹಾಕ್ತೀವಿ? ಈ ಡಾಟ್ಗಳು ನೋಡ್ರಿ, ಎರಡು ಜೋಡಿ ಜೋಡಿ ಬಂದಿದ್ದಾವೆ, ಇಲ್ಲಿ ಜೋಡಿ ಬಂದಿದ್ದಾವೆ, ಇಲ್ಲಿ ಜೋಡಿ ಬಂದಿದ್ದಾವೆ, ಬಟ್ ಸಿ ಒಳಗಡೆ ನೋಡ್ರಿ ಅಪೋಸಿಟ್ ಬಂದವು, ಇಲ್ಲಿ ಇಲ್ಲಿ ಬಂದಿದೆ. ಹೀಗಾಗಿ ಸಿ ಭಿನ್ನವಾಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇದ್ರ ಒಳಗಡೆ ಭಿನ್ನವಾಗಿರುವಂಥ ಚಿತ್ರ ಯಾವುದು ಗುರುತಿಸ್ರಿ ಅಂತ ಕೊಟ್ಟಿದ್ದಾನೆ. ಯಾವುದು ಭಿನ್ನವಾಗಿದೆ ಅಂತ ನೋಡ್ಕೊತ ಬಂದಾಗ ಸರ್ ಇದ್ರ ಒಳಗಡೆ ಭಿನ್ನವಾಗಿರುವಂಥ ಚಿತ್ರ ಯಾವುದು? ಇದು ಶೇಡಿಂಗ್ ನೋಡ್ರಿ ಇಲ್ಲಿತ್ತು, ನೆಕ್ಸ್ಟ್ ಇಲ್ಲಿ ಬಂದಿದೆ, ನೆಕ್ಸ್ಟ್ ಇಲ್ಲಿ ಬಂದಿದೆ, ನೆಕ್ಸ್ಟ್ ಇದು ಏನಾಗಿದೆಪ್ಪ ಅಂದ್ರೆ ಮೇಲೆ ಬಂದಿದೆ. ಹಾಗಾದ್ರೆ ಎಲ್ಲದಕ್ಕೂ ನೋಡ್ರಿ ಈ ಶೇಡಿಂಗ್ ಎಡಭಾಗದಲ್ಲಿ ಏನಿದೆಯಪ್ಪ ಅಂದ್ರೆ ಈ ಟಿಕ್ ಇದೆ, ಬಟ್ ಇದಕ್ಕೆ ಬಲಭಾಗದಲ್ಲಿದೆ. ಹೀಗಾಗಿ ಆಪ್ಷನ್ಸ್ ಡಿ ಏನ್ ಮಾಡ್ತೀನಪ್ಪ ಅಂದ್ರೆ ಇದರಲ್ಲಿ ನಾನು ಗುರುತಿಸ್ತೀನಿ. ಐದನೇ ಕ್ವಶನ್ಸ್ಗೆ ಡಿ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 6 ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಈ ಚಿತ್ರದಲ್ಲಿರುವಂಥ ಭಿನ್ನವಾಗಿರುವಂಥ ಆಕೃತಿ ಯಾವುದು? ಯಾವುದು ಭಿನ್ನವಾಗಿದೆ? ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಎಲ್ಲವೂ ಏನಿದಾವೆ ನೋಡ್ರಿ, ಒಳಗಡೆ ಈ ಥರ ಶೇಡಿಂಗ್ ಇದಾವೆ, ಈ ಥರ ಗೆರೆಗಳಿದೆ, ಬಟ್ ಇದ್ರ ಒಳಗಡೆ ಶೇಡಿಂಗ್ ಇಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ 7. 7 ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬಂದಾಗ ಸರ್ ಎಲ್ಲದಕ್ಕೂ ಏನಿದೆಪ್ಪ ಅಂದ್ರೆ ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಏಳನೇದಕ್ಕೆ ಸರಿ ಉತ್ತರ ಏನಾಗ್ತದ? ಆಪ್ಷನ್ಸ್ ಎ ಸರಿ ಉತ್ತರ ಆಗ್ತದೆ. ಯಾಕ ಇಲ್ಲಿ ನೋಡ್ರಿ ಬಾಣದ ಮಾರ್ಕ ಎಲ್ಲವಕ್ಕೂ ಏನಿದೆಪ್ಪ ಅಂದ್ರೆ ವೃತ್ತ ಇದೆ, ಬಟ್ ಅದು ಶೇಡಿಂಗ್ ಆಗಿಲ್ಲ. ಇದಕ್ಕೆ ಚೌಕ ಐತಿ ಮತ್ತು ಅದಕ್ಕೆ ಏನಾಗಿದೆಪ್ಪ ಅಂದ್ರೆ ಶೇಡಿಂಗ್ ಆಗಿದೆ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ.
ಕ್ವಶನ್ ನಂಬರ್ 8, 8ಕ್ಕೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಯಾವುದು ಸರಿ ಉತ್ತರ ಆಗ್ತದ? ಕ್ವಶನ್ ನಂಬರ್ 8 ಎದರಲ್ಲಿ ಯಾವುದು ಭಿನ್ನವಾಗಿದೆ ಅಂತ ನೋಡ್ಕೊತ ಬಂದಾಗ ಎಲ್ಲವಕ್ಕೂ ಸರಿಯಾಗಿ ಅಬ್ಸರ್ವ್ ಮಾಡ್ಕೊತ ಬರ್ರಿ. ಇಲ್ಲಿ ತ್ರಿಭುಜ, ಚೌಕ, ಇಂಟು ಮಾರ್ಕ್ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ತ್ರಿಭುಜ, ಇಂಟು ಎಲ್ಲ ಕಡೆ ಇದೆ. ಹಾಗಾದರೆ ಇದ್ರ ಒಳಗಡೆ ನಾವು ಸರಿಯಾಗಿ ಅಬ್ಸರ್ವ್ ಮಾಡ್ಕೊತ ಬಂದಾಗ ತ್ರಿಭುಜ ಇಲ್ಲಿರುವುದು, ನೆಕ್ಸ್ಟ್ ಇಲ್ಲಿ ಬಂದಿದೆ, ನೆಕ್ಸ್ಟ್ ಇಲ್ಲಿದೆ, ನೆಕ್ಸ್ಟ್ ಕೆಳಗಡೆ ಇಲ್ಲಿದೆ. ಓಕೆ, ಇಂಟು ಇಂಟು ಇಲ್ಲಿದೆ, ನೆಕ್ಸ್ಟ್ ಅದು ಇಲ್ಲಿ ಬಂದಿದೆ, ನೆಕ್ಸ್ಟ್ ಇಲ್ಲಿದೆ, ನೆಕ್ಸ್ಟ್ ಇಲ್ಲಿ ಬರಬೇಕಾಗಿತ್ತು, ಬಟ್ ಇಲ್ಲಿ ಮೇಲೆ ಐತೆ. ಹೀಗಾಗಿ ಆಪ್ಷನ್ಸ್ ಇದೇನಾಗ್ತದಪ್ಪ ಅಂದ್ರೆ ಡಿ ಭಿನ್ನವಾಗಿದೆ. ಎಂಟನೇ ಕ್ವಶನ್ಸ್ಗೆ ಸರಿ ಉತ್ತರವನ್ನು ಏನಾಕ್ಬೇಕಪ್ಪ ನೀವೀಗ ಡಿನೇ ರೈಟ್ ಆನ್ಸರ್ ಹಾಕ್ಬೇಕು. ಇನ್ನು ಕ್ವಶನ್ ನಂಬರ್ ಏನಾಗಿದೆಪ್ಪ ಅಂದ್ರೆ 9. ಒಂಬತ್ತನೇದು ಯಾವುದು ಸರಿ ಉತ್ತರ ಆಗ್ತದ ನೋಡ್ರಿ. ಒಂಬತ್ತನೇದು ಯಾವುದು ಸರಿ ಉತ್ತರ ಆಗ್ತದ? ಒಟ್ಟ ಅವು ಭಾಗಗಳು ಏನಾಗಬೇಕಪ್ಪ ಅಂದ್ರೆ 1 2 3 ಇದೆ, 1 2 3 ಇದೆ, 1 2 3 ಇದೆ. ಹಾಗಾದರೆ ಒಂಬತ್ತನೇದು ಸರಿ ಉತ್ತರ ಯಾವುದು? ಒಂದು ತ್ರಿಭುಜದಲ್ಲಿ ಇದು ಏನಾಗಿದೆಪ್ಪ ಅಂದ್ರೆ ಸೆಂಟರ್ ಎರಡು ಭಾಗ ಕಟ್ ಮಾಡೋದ್ರಿಂದ ನಾವು ಏನಾಗ್ತೇವಪ್ಪ ಅಂದ್ರೆ ಆಪ್ಷನ್ ಸಿನ ಇದಕ್ಕೆ ಸರಿ ಉತ್ತರ ಹಾಕಬೇಕಾಗ್ತದ. ಇನ್ನು ಕ್ವಶನ್ ನಂಬರ್ 10, 10ಕ್ಕೆ ಯಾವುದು ಭಿನ್ನವಾಗಿದೆ ಅಂತೇಳಿ ನಾವು ಗುರುತಿಸಿದಾಗ 10ನೇದಕ್ಕೆ ಯಾವುದು ರೈಟ್ ಆನ್ಸರ್ ಹಾಕ್ತೀರಿ ನೋಡ್ರಿ. ಎಲ್ಲವೂ ಏನಿದೆಪ್ಪ ಅಂದ್ರೆ ಇವು ಸಣ್ಣ ಇದಾವೆ, ಬಟ್ ಇದ್ರಾಗ ಏನಾಗಿದೆಪ್ಪ ಅಂದ್ರೆ ಇದು ದೊಡ್ಡದಿದೆ. ಹೀಗಾಗಿ 10ನೇದು ಬಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ 11, 11ಕ್ಕೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಈ ಚಿತ್ರಗಳು ನೋಡ್ರಿ, ವೃತ್ತ ವೃತ್ತ ವೃತ್ತನೇ ಇದಾವೆ, ಚೌಕ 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 ಇದಾವೆ, ಇಲ್ಲಿ ಆಕೃತಿಗಳಿದಾವೆ. 11 ಯಾವುದು ಸರಿ ಉತ್ತರ ಆಗ್ತದಪ್ಪ ಅಂದ್ರೆ ಆ ಆಕೃತಿ ಒಳಗಡೆ ಆಕೃತಿಗಳು ಬಂದು ಸೇರಿದಾವೆ. 1 2 3 4 ಅದಾವೆ, ಇದರಲ್ಲಿ 1 2 3 4 ಅದಾವೆ, ಬಟ್ ಇದು 1 2 3 ಅನಿಸ್ತವೆ. ಹೀಗಾಗಿ 11 ಸಿ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ 12ನೇ ಪ್ರಶ್ನೆ ಯಾವುದು ಸರಿ ಉತ್ತರ ಆಗ್ತದ ಅಂತ ನೋಡ್ಕೊತ ಬಂದಾಗ 12ನೇದು ನೋಡ್ರಿ, ಎಲ್ಲವೂ ಪರಿಪೂರ್ಣ ಆಕೃತಿಗಳಿದಾವೆ, ಆವೃತ ಆಕೃತಿಗಳು ಮತ್ತು ಇದು ಅನಾವೃತ ಆಕೃತಿ. ಹೀಗಾಗಿ 12 ಬಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ 13ನೇದು, 13ನೇದು ಯಾವ್ದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ 13ನೇದು ನೋಡ್ರಿ, ಈ ಆಕೃತಿ ಒಳಗಡೆ ಇದು ತ್ರಿಭುಜ, ಇದ್ರ ಒಳಗಡೆ ಇದು, ನೆಕ್ಸ್ಟ್ ಇದ್ರ ಅಪೋಸಿಟ್ ಇದೆ ಇದು. ಹೀಗಾಗಿ 13ನೇದು ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಡಿ ಸರಿ ಉತ್ತರ ಆಗ್ತದ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 14, 14ನೇ ಸರಿ ಉತ್ತರ ಯಾವುದಾಗ್ತದ?
ಎಮ್ ಇದಿದು ಇಲ್ಲಿ ಅದೇ ಅಕ್ಷರ ಏನಾಗಿದೆಪ್ಪ ಅಂದ್ರೆ ಡಬ್ಲ್ಯೂ ಇದೆ, ವಿ ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ಯು ಇದೊಂದು ಸ್ವಲ್ಪ ಡಿಫ್ರೆಂಟ್ ಆದ ಅಕ್ಷರ ಇದೆ. ಹೀಗಾಗಿ ನಾವು ಏನು ಮಾಡಬೇಕಪ್ಪ ಅಂದ್ರೆ 14 ಬಿ ಸರಿ ಉತ್ತರವನ್ನು ಹಾಕಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ 15ನೇ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಸರ್ ಇದ್ರ ಒಳಗಡೆ ಡಿಫ್ರೆಂಟ್ ಆಗಿರುವಂಥ ಆಕೃತಿ ಯಾವುದು, ಭಿನ್ನವಾಗಿರುವಂಥ ಆಕೃತಿ ಯಾವುದಪ್ಪ ಅಂದ್ರೆ ನೋಡ್ರಿ ಇಲ್ಲೆಲ್ಲ ಕಡೆ ಎರಡೇ ಇದೆ, ಬಟ್ ಇದು ಲಾಂಗ್ ಡಿಸ್ಟೆನ್ಸ್ಗಳು ನೋಡ್ಕೊತ ಬಂದಾಗ 15ನೇದು ನಮಗೇನಾಗ್ತದಪ್ಪ ಅಂದ್ರೆ ಬಿ ಸರಿ ಉತ್ತರ ಆಗ್ತದೆ. ಇವೆಲ್ಲವೂ ಒಂದೇ ಥರ ಇದಾವೆ, ಬಟ್ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ. ಕ್ವಶನ್ ನಂಬರ್ 16ನೇದು ಯಾವ ಥರ ಇದೆ ಅಂತ ನೋಡ್ಕೊತ ಬಂದಾಗ ಎಲ್ಲ ನಾಲ್ಕು ಬಾಹುವಿನ ಆಕೃತಿ, ಇದು ವೃತ್ತ, ಇದು ಯಾವುದೇ ಥರ ಬಾಹುಗಳನ್ನು ಹೊಂದಿಲ್ಲ, ಹೀಗಾಗಿ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 17. 17ನೇದು ಯಾವುದು ಸರಿ ಉತ್ತರವನ್ನು ಹಾಕಬೇಕಾಗತ್ತಪ್ಪ ಅಂದರೆ ನೋಡ್ರಿ ಈ ವೃತ್ತದ ಮೇಲೆ ಎಲ್ಲವೂ ಬಂದಿದ್ದಾವೆ, ಬಟ್ ಇದು ದೊಡ್ಡ ವೃತ್ತದ ಮೇಲೆ ಬಂದಿದೆ. 17ನೇದು ಬಿ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 18. 18ನೇದಕ್ಕೆ ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ಎಲ್ಲವೂ ಪ್ರಾಣಿಗಳಿದಾವೆ, ಇದೊಂದು ಪಕ್ಷಿ ಇದೆ, ಹೀಗಾಗಿ 18 ಬಿ ಸರಿ ಉತ್ತರ ಆಗ್ತದೆ. 19ನೇದು ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ 19 ಯಾವುದು ಸರಿ ಆಗ್ತದ? ಇದು ಎಲ್ಲವೂ ನಾಲ್ಕು ಬಾಹುಗಳಿದಾವೆ, ಬಟ್ 1 2 ಇಲ್ಲಿ 3 ಇದೆ, ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಎ ಸರಿ ಉತ್ತರ ಆಗ್ತದ. ಇನ್ನು 20ನೇದಕ್ಕೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಸರಿಯಾದ ಉತ್ತರ ನೋಡ್ರಿ, ಸರಿಯಾಗಿ ಅಬ್ಸರ್ವ್ ಮಾಡ್ರಿ, ಎಲ್ಲವೂ ಇಲ್ಲಿ ಅಪೋಸಿಟ್ ಇದಾವೆ. ಏನಪ್ಪ ಅಂದ್ರೆ ಬಾಣದ ಮಾರ್ಕ ಇದು ನೋಡ್ರಿ, ಎರಡು ಹೋಗಿ ಕೂಡಿದಾವೆ, ಹೀಗಾಗಿ 20 ಸಿ ರೈಟ್ ಆನ್ಸರ್ ಆಗ್ತದ. 21 ಇದಕ್ಕೆ ಸರಿ ಉತ್ತರ ಯಾವುದಾಗ್ತದ ಅಂತ ನೋಡ್ಕೊತ ಬಂದಾಗ 21ಕ್ಕೆ ಎಲ್ಲವೂ ಏನಿದಪ್ಪ ಅಂದ್ರೆ ಅಟ್ಯಾಚ್ ಇದಾವೆ. 21 ಅದೇ ಆಕೃತಿಗಳಿದಾವೆ, ಬಟ್ ಇದು ಏನಾಗಿದೆಪ್ಪ ಅಂದ್ರೆ ಆಯತದ ಸ್ವಲ್ಪ ಈ ಥರ ಡಿಫ್ರೆಂಟ್ ಆಗಿದೆ ಆಕೃತಿ, ಹೀಗಾಗಿ 21 ಬಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ 22 ಸರಿ ಉತ್ತರ ಏನು ಅಂತ ನೋಡ್ಕೊತ ಬಂದಾಗ 22ರ ಒಳಗಡೆ ಯಾವ್ದು ಸರಿ ಉತ್ತರ ಆಗ್ತದ? ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ನೋಡ್ಕೊತ ಬಂದಾಗ ಎಲ್ಲವೂ ಕೂಡ ಸರಿಯಾಗಿ ಅಬ್ಸರ್ವ್ ಮಾಡ್ಕೊತ ಬರಬೇಕು. ಆಯತಗಳು ಇಲ್ಲೆಲ್ಲವೂ ಕರೆಕ್ಟ್ ಇದಾವೆ, ಬಟ್ ಇದು ದೊಡ್ಡದಿದೆ, ಹೀಗಾಗಿ ಏನಾಗಿದೆಪ್ಪ ಅಂದ್ರೆ 22 ಎ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ 23ನೇದು. 23ನೇದು ಸರಿ ಉತ್ತರ ಯಾವುದಾಗ್ತದ ಅಂತೇಳಿ ನಾವು ಅಬ್ಸರ್ವ್ ಮಾಡಿದಾಗ ಎಲ್ಲವೂ ಆವೃತ ಆಕೃತಿಗಳಿದಾವೆ, ಬಟ್ ಇದು ಅನಾವೃತ ಇದೆ, ಹೀಗಾಗಿ 23 ಬಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ 24. 24ನೇದಕ್ಕೆ ಸರಿ ಉತ್ತರ ಯಾವುದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಇದ್ರ ಒಳಗಡೆ ಪ್ಲಸ್ ಇದೆ, ಚೌಕದ ಒಳಗಡೆ ಚೌಕಗಳಿದಾವೆ, ತ್ರಿಭುಜ ಒಳಗಡೆ ತ್ರಿಭುಜಗಳಿದಾವೆ, ಈ ತ್ರಿಭುಜ ಒಳಗಡೆ ತ್ರಿಭುಜ ಇದಾವೆ. ಬಟ್ ಇದು ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಪ್ಲಸ್ ಬಂದಿದೆ. ಹೀಗಾಗಿ ನಮಗೆ ಏನಾಗ್ತದಪ್ಪ ಅಂದ್ರೆ ಇದು ಡಿ ಸರಿ ಉತ್ತರ ಆಗ್ತದ, 24. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇದ್ರ ಒಳಗಡೆ ಡಿಫ್ರೆಂಟ್ ಆಗಿರುವಂಥ ಆಕೃತಿ ಯಾವುದು ಅಂತೇಳಿ ನಾವು ನೋಡಿದಾಗ ಸರ ಇದ್ರ ಒಳಗಡೆ ಚಿತ್ರಗಳು ಅಷ್ಟು ಸ್ಪಷ್ಟವಾಗಿಲ್ಲ. ಇಲ್ಲಿ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಯಾಕಪ್ಪ ಅಂದ್ರೆ ಸಾರಿ, ಇವು ಬಟ್ಟೆಗಳಿಗೆ ಸಂಬಂಧಪಟ್ಟದ್ದು, ಬಟ್ ಇದು ಬಟ್ಟೆಗೆ ಸಂಬಂಧಿಸಿದಲ್ಲ. ಹೀಗಾಗಿ ಇಲ್ಲಿ ದಾರ ಇದೆ, ಹೌದಾ, ಇವು ಬಟ್ಟೆ, ಇವು ಟವಲ್ ಈ ಥರ ಇದಾವೆ. ಹೀಗಾಗಿ 25ನೇದು ಬಿನ ಸರಿ ಉತ್ತರವನ್ನು ಹಾಕಬೇಕಾಗ್ತದೆ. ಇದು ಭಾಗ ಒಂದರ ಒಳಗಡೆ ನಿಮಗೆ ಭಿನ್ನತೆಯ ಪ್ರಶ್ನೆಗಳು ಅಥವಾ ಗುಂಪಿಗೆ ಸೇರಿದ ಪ್ರಶ್ನೆಗಳಂತ ಕೊಟ್ಟಿರ್ತಾನಲ್ಲ, ಆ ಪ್ರಶ್ನೆ ಒಳಗಡೆ ಕೇವಲ 4 ಪ್ರಶ್ನೆಗಳು ಬರ್ತವೆ. ನಾನು ನಿಮ್ಗೆ ಒಂದು 25 ಕ್ವಶನ್ಸ್ಗಳನ್ನ ಹೇಳಿದೆ. ಇದೇ ಥರ ಅಫಿಷಿಯಲ್ ಕ್ವಶನ್ ಪೇಪರ್ಗಳು 2019ರಿಂದ ಹಿಡಿದು 2025ರ ತನಕ ಕೂಡ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮ್ಯಾಥ್ಸು ಕ್ವಶನ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ತಾವು ನೋಡ್ಕೊಳ್ರಿ. ನಿಮ್ಗೆ ಎಕ್ಸಾಮ್ಗೆ ಏನಾಗ್ತದಪ್ಪ ಅಂದ್ರೆ ಇದೇ ಥರ ಕ್ವಶನ್ಸ್ಗಳು ಭಾಗ ಒಂದರ ಒಳಗಡೆ ಬರ್ತವೆ. ಪ್ರಮುಖ 4 ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಬೇಕು. ಏನು ಆನ್ಸರ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲಿ ಅಂತೇಳಿ 4 ಚಿತ್ರ ಕೊಟ್ಟಿರ್ತಾನೆ, ಅದ್ರಾಗ ಒಂದು ಡಿಫ್ರೆಂಟ್ ಇರುವಂಥ ಚಿತ್ರನ ತೆಗೆದು ಒಗಿಬೇಕು. ಇದೇ ಭಾಗ ಒಂದರ ಒಳಗಡೆ ಫಿಕ್ಸ್ ಬರುವಂಥ ಕ್ವಶನ್ಸ್ಗಳು. ಓಕೆ, ಫಸ್ಟ್ ನನ್ನ ಚಾನಲ್ ನೋಡ್ತಿದ್ರಪ್ಪ ಅಂದರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಕಷ್ಟು ಪ್ರಶ್ನೆಗಳು ಅಪ್ಲೋಡ್ ಆಗಿದ್ದಾವೆ, ಎಲ್ಲವೂ ನೋಡ್ಕೊಳ್ರಿ. ಧನ್ಯವಾದಗಳು.